ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 10th ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ. class 10th ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆಯ ಎಕ್ಸಸೈಸ್ ನೋಡೋಣ. ಮುಂದಿನ ಲೆಕ್ಕ class 10th ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ 8.1 ಆರನೇ ಲೆಕ್ಕ. ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಬಿ ಲಘುಕೋನಗಳಾಗಿದ್ದು ಕಾಸ್ ಎ ಕಾಸ್ ಬಿ ಆಗಿದೆ. Angle A equal to angle B ಎಂದು ತೋರಿಸಿ. ಇಲ್ಲಿ ಒಂದು ರೈಟ್ ಆ್ಯಂಗಲ್ ಟ್ರಯಾಂಗಲ್ ತೆಗೀರಿ. ಸೊ ಇಲ್ಲಿ ಮೊದಲು ನಾವು ಒಂದನೇ ಮೆಥಡ್ ಮಾಡಿ ತೋರಿಸ್ತೇನೆ ನೋಡ್ರಿ. Cos A equal to cos B. Formula ಯಾವ ಬಳಕೆ ಮಾಡ್ತೀವಿ ನೋಡ್ರಿ. ಫಾರ್ಮುಲಾ ಯಾವ ಬಳಕೆ ನಾವು ಮಾಡ್ತೀವಿ ಅಂದರೆ sine 90 degree minus A, sine 90 degree minus A cos A ಸೂತ್ರವನ್ನು ಬಳಸ್ತೇವೆ. Sine 90 degree minus A ಅಂದರೆ ಕಾಸ್ ಎ, ಕಾಸ್ ಎ ಅಂದರೆ sine 90 degree minus A. ಅದೇ ಥರ sine 90 degree minus B cos B. ನೋಡಿ, ಕಾಸ್ ಎ ಬರಿಬೇಕಾದ್ರೆ ನಾವು ಕಾಸ್ ಎ ಅಂದರೆ sine 90 degree minus A. Cos A means sine 90 degree minus A, sine 90 degree minus A. ಅದೇ ಥರ ಕಾಸ್ ಬಿ, ಕಾಸ್ ಬಿ ಅಂದರೆ ನೋಡ್ರಿ sine 90 minus B, sine 90 degree minus B. ಎರಡು ಸೈನ್ ಕ್ಯಾನ್ಸಲ್ ಆಗಿ ನೋಡ್ರಿ, 90 degree minus A, 90 degree minus B, ಎರಡು 90 90 ಡಿಗ್ರಿ ಕ್ಯಾನ್ಸಲ್ ಆಯ್ತು ನೋಡ್ರಿ. Minus A equal to minus B, ಎರಡು ಮೈನಸ್ ಕ್ಯಾನ್ಸಲ್ ಆಗಿ angle A equal to angle B. ನೋಡ್ರಿ, angle A equal to angle B ಎಂದು ನಾವು ತೋರಿಸಿದ್ದೇವೆ. Angle A equal to B angle B just proved that ಅಂದರೆ ಸಾಧಿಸಿದ್ದೇವೆ. ಈಗ ಮುಂದಿನ ಲೆಕ್ಕ ನೋಡ್ರಿ. class 10th ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ 8.1 ಏಳನೇ ಲೆಕ್ಕ. ಕಾಟ್ 7/8 ಆದರೆ 1 plus sine A 1 minus sine A divide by 1 plus cos A 1 minus cos A. ಇದು ಒಂದನೇದ್ದು. ಎರಡನೇದು ಕಾಟ್ ಸ್ಕ್ವೇರ್ ಟೀಟಾ ಬೆಲೆಯನ್ನು ಕಂಡುಹಿಡಿಯಿರಿ. ಈ ಮೊದಲನೇ ಕಾಟ್ 7/8 ಅನ್ನು ಕಂಡುಹಿಡಿಯೋಣ. So right angle triangle ಇಲ್ಲಿ ABC ಹೆಸರು ಕೊಡೋಣ, A B C. Cot theta ಅಂದರೆ ನೋಡ್ರಿ, ಸೊ ಅಪೋಸಿಟ್ ಇದು ತೊಗೋಬೋದು ಅಥವಾ ಇದು ತೊಗೋಬೋದು. ಸೊ ಟೀಟಾ ಆ್ಯಂಗಲ್ ಏನು ಮಾಡೋಣ ಅಂದರೆ ಇದು ಅಪೋಸಿಟ್ ಆಯಿತು, ಅಪೋಸಿಟ್ ಸೈಡ್ ಆಯಿತು, ಅಂದರೆ ಇದು ಅಭಿಮುಖ ಬಾಹು ತಿಳ್ಕೊರಿ. ಇದು ಹೈಪೋಟ್ನೆಸ್, ಹೈಪೋಟ್ನೆಸ್ ವಿಕಿರಣ ಆಯಿತು. ಇದು ಅಡ್ಜಸೆಂಟ್, ಅಡ್ಜಸ್ಟ್ ಅಂದರೆ ಇದು ಪಾರ್ಶ್ವಬಾಹು, ಪಾರ್ಶ್ವ ತಿಳ್ಕೊರಿ. ಇಲ್ಲಿ ಕಾಟ್ ಅಂದರೆ tan the opposite. So tan ಅಂದರೆ ಅಪೋಸಿಟ್ ಬೈ ಅಡ್ಜಸೆಂಟ್, ಆದರೆ ಕಾಟ್ ಅಂದರೆ ಅಡ್ಜಸೆಂಟ್ ಬೈ ಅಪೋಸಿಟ್ ಆಯಿತು, ಅಂದರೆ 7/8 ಆಯಿತು. ಅಡ್ಜಸೆಂಟ್ ಏನಾಯ್ತು ನೋಡ್ರಿ, 7 ಆಯಿತು, ಅಪೋಸಿಟ್ 8 ಆಯಿತು. ಈಗ ನಾವು AC ಕಂಡುಹಿಡಿಬೇಕು. ಸೊ AC ಕಂಡುಹಿಡಬೇಕು ನಾವು ಇಲ್ಲಿ ಪೈಥಾಗೋರಸ್ ಪ್ರಮೇಯ ಪ್ರಕಾರ, ಪೈಥಾಗೋರಸನ ಪ್ರಮೇಯ ಪ್ರಕಾರ AC square AB square plus BC square. AC square ತಗೋರಿ, AB square plus BC square. AC square ನೋಡ್ರಿ ಕೊಟ್ಟಿಲ್ಲ, AC square ಅಷ್ಟೇ ಹೇಳ್ರಿ, ಅಷ್ಟೇ ಹೇಳ್ರಿ. AB square 7 square ಆಯಿತು, BC ಇದು 8 ಸ್ಕ್ವೇರ್ ಆಯಿತು. AC square equal to 7 square ನೋಡ್ರಿ 49 ಆಯಿತು, 8 ಸ್ಕ್ವೇರ್ 64 ಆಯಿತು. AC square equal to 49 plus 64, ಮ್ಯಾಗೆ 100 plus 9 plus 4 113. So 113 ಆಯಿತು. ಸೊ ಇದು AC equal to ಇದು ಸ್ಕೋರ್ ಆಗಬೇಕಾದ್ರೆ ರೂಟ್ ಹಾಕ್ರಿ, plus or minus root 113 ಆಯಿತು. ನೋಡಿ 113 ಇದು ಪರ್ಫೆಕ್ಟ್ ಸ್ಕೋರ್ ಅಲ್ಲ, ಇದು ಅಷ್ಟೇ ರೂಟ್ 113 ಅಷ್ಟೇ ಉಳಿತಿತ್ತು. ಅಂದರೆ AC 113 ಉಳೀತು. ಈಗ ಇದರೊಳಗೆ ಒಂದನೇ ಲೆಕ್ಕ ನೋಡಿರಿ, 1 plus sine A 1 minus sine A, 1 plus cos A 1 minus cos A. So ಇಲ್ಲಿ applying A square A plus B A minus B ಸೂತ್ರ ಬಳಸಿ ನೋಡ್ರಿ, A plus B A minus B ಅಂದರೆ 1 plus sine theta 1 minus sine theta ಕೊಟ್ಟಾರ, divided by 1 plus cos theta 1 minus cos theta. ಅಂದರೆ a plus b a minus b, ಇದು ನನಗೆ a plus b a minus b ಅಂದರೆ ಇಲ್ಲಿ 1 square minus sine square divided by 1 square plus cos square ಆಯಿತು. 1 ಸ್ಕ್ವೇರ್ ಅಂದರೆ ಒಂದೇ ಬತ್ತು, ಸೈನ್ ಸ್ಕ್ವೇರ್ಗೆ ಸೈನ್ ಸ್ಕ್ವೇರ್ ಟೀಟಾ ಆಯಿತು. 1 ಸ್ಕ್ವೇರ್ಗೆ 1 ಕಾಸ್ ಸ್ಕ್ವೇರ್ಗೆ ಕಾಸ್ ಸ್ಕ್ವೇರ್ ಆಯಿತು. ಸೊ ಇಲ್ಲಿ 1 ಮೈನಸ್ ಸೈನ್ ಸ್ಕ್ವೇರ್ ಸೂತ್ರ ಅಂದರೆ ನೋಡಲಿ, ಈ ಸೂತ್ರವನ್ನು ಬಳಕೆ ಮಾಡ್ತೀವಿ. ಇಲ್ಲಿ ಫಾರ್ಮುಲಾ ಇಲ್ಲಿ sine square plus cos square theta equal to 1. ಅದೇ ಥರ cos square theta means 1 minus sine square theta. Cos square means 1 minus sine square theta, sine square means 1 minus cos square theta. ಈ ಸೂತ್ರವನ್ನು ಬಳಕೆ ಮಾಡ್ತೀವಿ ನಾವು ಇಲ್ಲಿ. ಸೊ 1 ಮೈನಸ್ ಸೈನ್ ಸ್ಕ್ವೇರ್ ಅಂದರೆ 1 ಮೈನಸ್ ಸೈನ್ ಸ್ಕ್ವೇರ್ ಅಂದರೆ ಕಾಸ್ ಸ್ಕ್ವೇರ್ ಟೀಟಾ ಆಯಿತು. ಇಲ್ಲಿ ಕಾಸ್ ಸ್ಕ್ವೇರ್ ಟೀಟಾ ಆಯಿತು. 1 ಮೈನಸ್ ಕಾಸ್ ಸ್ಕ್ವೇರ್ ಟೀಟಾ ಅಂದರೆ ಸೈನ್ ಸ್ಕ್ವೇರ್ ಟೀಟಾ ಆಯಿತು. ಇಲ್ಲಿ ಸೈನ್ ಸ್ಕ್ವೇರ್ ಟೀಟಾ ಆಯಿತು. ನೋಡಿರಿ, ಸೈನ್ ಇನ್ನೊಂದು ಸೂತ್ರ ನೋಡ್ರಿ, cot theta equal to cos theta by sine theta ಆಯಿತು. ಈ ಸೂತ್ರ ನೋಡ್ರಿ, ಅಂದರೆ ಇಲ್ಲಿ cos square plus sine square ಅಂದರೆ ಕಾಟ್ ಸ್ಕ್ವೇರ್ ಟೀಟಾ ಆಯಿತು. ಕಾಟ್ ಸ್ಕ್ವೇರ್ ನೋಡ್ರಿ, ಕಾಟ್ ಸ್ಕ್ವೇರ್ ಬೆಲೆ ತುಂಬ್ರಿ. ಕಾಟ್ ಅಂದರೆ ಅಡ್ಜಸೆಂಟ್ ಬೈ ಅಪೋಸಿಟ್, ಅಂದರೆ ಪಾರ್ಶ್ವಬಾಹು ಬೈ ಅಭಿಮುಖ. 7 by 8 bracket square, 7 7 square 49, 8 square 64 ಆಯಿತು. ಇದು ಎರಡನೇದಾಯಿತು. ಸೊ ಇದ್ರೊಳಗೆ ಒಂದನೇದು. ಸೊ ಇದ್ರೊಳಗೆ ಎರಡನೇದು ಕೊಟ್ಟ ನೋಡ್ರಿ ಇಲ್ಲಿ. ಎರಡನೇದು cot square theta equal to ಬೆಲೆಗೆ ಕಾಟ್ ಸ್ಕ್ವೇರ್ ಟೀಟಾ ನೋಡ್ರಿ, ಡೈರೆಕ್ಟ್ ಬೆಲೆ ತುಂಬಿಡ್ರಿ. ಕಾಟ್ ಸ್ಕ್ವೇರ್ ಮೀನ್ಸ್ ಇಲ್ಲಿ adjacent by opposite, adjacent by opposite square ಅಂದ cot square means. So cot adjacent ನೋಡ್ರಿ 7 ಐತಿ, 7 ಬೈ 8, ಇದು ಸ್ಕ್ವೇರ್ ಐತಿ, ಸ್ಕ್ವೇರ್ ಇಡ್ರಿ.
ಇದು ಇಲ್ಲಿ ಎರಡನೇದು 7/8 ಅಂದರೆ ಎರಡು ಸ್ಕ್ವೇರ್ ಆಯ್ತು ನೋಡ್ರಿ. 7 square 49, 8 square 64 ಅಂದರೆ ಇದು ಎರಡನೇದು ಆನ್ಸರ, ಇದು ಒಂದನೇದು ಆನ್ಸರ. ಆಮೇಲೆ ಇದು ಕಾಟ್ 7/8 ಸಾಲ್ವ್ ಮಾಡಿದ್ದು. ಈ ಲೆಕ್ಕವನ್ನು ಪೌಸ್ ಮಾಡಿ ಅಷ್ಟು ಲೆಕ್ಕವನ್ನು ಬರೆದುಕೊಳ್ಳಿ. ಸೊ ಈ ಥರ ಹೆಚ್ಚಿನ ವಿಡಿಯೋಗಳನ್ನು ಬೇಕಾದರೆ expert ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿ, ಮುಂದಿನ ವಿಡಿಯೋಗಳನ್ನು ನೋಡಿ ಕ್ಲಿಕ್ ಮಾಡ್ಬೋದು. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಗ್ರೂಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.